ಮುಂದೂಡಿದ ಕಾರ್ಯಕ್ರಮ ಇವತ್ತು ಮನಮೋಹನ್ ಸಿಂಗ್ ಅವರಿಗೋಸ್ಕರ ಅವತ್ತಿನ ಕ್ಷಣದಲ್ಲಿ ಇವತ್ತು ಮಾಡ್ತಾಯಿದ್ದೀವಿ. ಮಹಾತ್ಮ ಗಾಂಧಿಯವರು ಇಲ್ಲಿ ಮೊದಲನೇ ಕಾಂಗ್ರೆಸ್ ಅಧಿವೇಶನ ಅವರ ಅಧ್ಯಕ್ಷ ಮಾಡಿದಂಥ ನೆನಪಿನಲ್ಲಿ ಅವರ ತತ್ವ ಸಿದ್ಧಾಂತಗಳನ್ನ ರಾಷ್ಟ್ರದಲ್ಲಿ ಎಲ್ಲರೂ ಅನುಸರಿಸ್ಬೇಕು, ನಾವೆಲ್ಲರೂ ಫಾಲೋ ಮಾಡಬೇಕು ಅನ್ನೋದೇ ಈ ಒಂದು ಸಮಾರಂಭದ ಉದ್ದೇಶ. ಇದು ಸುವರ್ಣಸೌಧದಲ್ಲಿ ಸರ್ಕಾರಿ ಕಾರ್ಯಕ್ರಮ ಇದೆ. BJPಯವರು ಬರ್ಬೋದು, ಜನತಾದಳದವರು ಬರ್ಬೋದು, ಸ್ಪೀಕರು, ಸಭಾಧ್ಯಕ್ಷರು, ಅಪೋಸಿಷನ್ ಲೀಡ್ರು ಎಲ್ಲರನ್ನೂ ಕರೆದೈತಿ. ಮಹಾತ್ಮ ಗಾಂಧಿಯವ್ರ ಸ್ಟ್ಯಾಚು ಓಪನ್ನು, ಅಲ್ಲಿ ಫೋಟೋ ಸೆಷನ್ನು, ಅದಕ್ಕೆ ಪಕ್ಷ ಇಲ್ಲ, ಯಾರು ಎಲ್ಲರೂ ಬರ್ಬೋದು, ಎಲ್ಲರೂ ಬರಲಿಕ್ಕೆ ಹೇಳುತ್ತೆ, ಅದರಲ್ಲೇನು ಇದಕ್ಕೇನು ಪಕ್ಷ ಇಲ್ಲ. ಮುಂದೂಡಿದ ಕಾರ್ಯಕ್ರಮ ಇವತ್ತು ಮನಮೋಹನ್ ಸಿಂಗ್ ಅವರಿಗೋಸ್ಕರ ಅವತ್ತಿನ ಕ್ಷಣದಲ್ಲಿ ಇವತ್ತು ಮಾಡ್ತಾಯಿದ್ದೀವಿ. ಮಹಾತ್ಮ ಗಾಂಧಿಯವರು ಇಲ್ಲಿ ಮೊದಲನೇ ಕಾಂಗ್ರೆಸ್ ಅಧಿವೇಶನ ಅವರ ಅಧ್ಯಕ್ಷ ಮಾಡಿದಂಥ ನೆನಪಿನಲ್ಲಿ ಅವರ ತತ್ವ ಸಿದ್ಧಾಂತಗಳನ್ನ ರಾಷ್ಟ್ರದಲ್ಲಿ ಎಲ್ಲರೂ ಅನುಸರಿಸ್ಬೇಕು, ನಾವೆಲ್ಲರೂ ಫಾಲೋ ಮಾಡಬೇಕು ಅನ್ನೋದೇ ಈ ಒಂದು ಸಮಾರಂಭದ ಉದ್ದೇಶ. ಇದು ಸುವರ್ಣಸೌಧದಲ್ಲಿ ಸರ್ಕಾರಿ ಕಾರ್ಯಕ್ರಮ ಇದೆ. BJPಯವರು ಬರ್ಬೋದು, ಜನತಾದಳದವರು ಬರ್ಬೋದು, ಸ್ಪೀಕರು, ಸಭಾಧ್ಯಕ್ಷರು, ಅಪೋಸಿಷನ್ ಲೀಡ್ರು ಎಲ್ಲರನ್ನೂ ಕರೆದೈತಿ. ಮಹಾತ್ಮ ಗಾಂಧಿಯವ್ರ ಸ್ಟ್ಯಾಚು ಓಪನ್ನು, ಅಲ್ಲಿ ಫೋಟೋ ಸೆಷನ್ನು, ಅದಕ್ಕೆ ಪಕ್ಷ ಇಲ್ಲ, ಯಾರು ಎಲ್ಲರೂ ಬರ್ಬೋದು, ಎಲ್ಲರೂ ಬರಲಿಕ್ಕೆ ಹೇಳುತ್ತೆ, ಅದರಲ್ಲೇನು ಇದಕ್ಕೇನು ಪಕ್ಷ ಇಲ್ಲ.